ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ನ ಜೊತೆ Just Pass ಸಿನಿಮಾದ ಹೀರೋ ಮತ್ತೆ ಹೀರೋಯಿನ್ ಇದ್ದಾರೆ. ಅವರೊಟ್ಟಿಗೆ ಒಂದಷ್ಟು ಮಾತುಕತೆ ಮಾಡೋಣ. So just pass cinema title ಕೇಳಿದ ತಕ್ಷಣ ಗೊತ್ತಾಗತ್ತೆ it's college story ಅಂತ.
ಹ್ಮ್
ಆಮೇಲೆ ನಾವು ಟ್ರೈಲರ್ ಅಲ್ಲೆಲ್ಲ ನೋಡಿದೀವಿ, it's a college story.
ಹ್ಮ್
ಈ ಕಾಲೇಜ್ ಸ್ಟೋರಿ ಅಂದಿದ ತಕ್ಷಣ ನಿಮ್ಮ ತಲೆಗೆ ಏನ್ ಬರುತ್ತೆ? ಫಸ್ಟ್ ಕಾಲೇಜ್ ಅಂದಿದ ತಕ್ಷಣ ಏನ್ ಬರುತ್ತೆ?
ಕಾಲೇಜ್ ಅಂದ ತಕ್ಷಣ ನನಗೆ ಮೋಜು ಮಸ್ತಿ, ಫುಲ್ ಸ್ಟ್ರಿಕ್ಟ್ ಕಾಲೇಜಲ್ಲೆಲ್ಲ ಇದ್ದಾಗ ಮಾತ್ರ ಅಯ್ಯೋ ಅಸೈನ್ಮೆಂಟ್ಸು, ಕೋಡಿಂಗು, ಟೀಚರ್ಸು ಅಂತ. ಬಟ್ ಫಸ್ಟ್ ನನಗೆ ನನ್ನ ಫ್ರೆಂಡ್ಸು, ಮಜಾ ಮಾಡಿದ್ದು ನೆನಪುಗಳು, ಅದೇ ನಂಗೆ ನೆನ್ಪು ಬರೋದು. ಆ್ಯಂಡ್ ಇನ್ನೊಂದು ಕಾಲೇಜ್ ಅಂದಿದ ತಕ್ಷಣ ನೆನ್ಪು ಬರೋದೇನೆಂದರೆ, ಒಂದೊಂದು ಕಾಲೇಜಲ್ಲಿ it's like ಇಷ್ಟು ನಿಮಗೆ ಪರ್ಸೆಂಟೇಜ್ ಬರಲೇಬೇಕು ಅಂತ ಕಟ್ ಆಫ್ಸ್ ಹಾಕ್ಬಿಟ್ಟಿರ್ತಾರೆ. ಸೊ ಇನ್ ಕೇಸ್ ನಮ್ಗೇನಾದರೂ ಸೆವೆಂಟೀಸಲ್ಲಿ ಇದ್ದು ಬೇರೆ ಕಾಲೇಜಿಗೆ ಟ್ರೈ ಮಾಡಬೇಕಂದ್ರೆ ಇವಾಗ ನಮಗೆ ಇಲ್ಲ ನೈಂಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಮಾತ್ರ ಅಪ್ಲಿಕೇಬಲ್ ಅಂತ. ಸೊ ಅದೆಲ್ಲನೂ ನೆನಪಾಗತ್ತಪ್ಪ ಅಲ್ವಾ ಅಡ್ಮಿಷನ್ ಮಾಡ್ಸೋಕೆ ಹೋದಾಗ.
ನಿಮ್ ನಿಮ್ಗೆ ಏನ್ ನೆನಪಾಗತ್ತೆ?
ನನಗೆ ಆ್ಯಕ್ಚುಲಿ ಕಾಲೇಜ್ ಅಂದಾಗ ಮ್ಯಾಮ್ ನನಗೇನು ನೆನಪಾಗ್ತಿರ್ಲಿಲ್ಲ ಮುಂಚೆ. I mean ನನ್ನ ಕಾಲೇಜ್ ಲೈಫ್ ಬದುಕಿನ ಇದೆಯಲ್ಲ, ನಾನು first second P U C ತುಂಬ ಎಂಜಾಯ್ ಮಾಡಿದ್ದೀನಿ. ಬಟ್ ನನ್ನ ಇಂಜಿನಿಯರಿಂಗ್ ಲೈಫ್ ಇದೆಯಲ್ಲ, ಅದು ನಾನು ಆ್ಯಕ್ಚುಲಿ ನಾನು ಎಂಜಾಯ್ ಮಾಡಿಲ್ಲ. ಅದೇನು ಗೋಲ್ಡನ್ ಲೈಫ್ ಇತ್ತು, ಅದು ನನ್ನ ಕೈಜಾರು ಹೊರಟೋಯ್ತು. Because ನಾನು ಬರೀ ಓದೋದು, ಟ್ಯೂಷನ್ಗೆ ಹೋಗೋದು, ಕಾಲೇಜ್ಗೆ ಹೋಗೋದು, ಮನೆಗೆ ಬರೋದು, ಅಸೈನ್ಮೆಂಟ್ಸ್ ಮುಗಿಸೋದು, ಈ ಥರ ಆಗ್ತಿತ್ತು. Because ನನಗೆ ಸಿಸ್ಟಮ್ ಆ ಥರ ಆಗ್ಬಿಟ್ಟಿತ್ತು ನಮ್ಮ ಮನೆಯಲ್ಲಿ. ಬಟ್ ನನಗೆ ಆಸೆ ಇತ್ತು, ಯಾರಿಗೂ ಆಸೆ ಇರಲ್ಲ ಕಾಲೇಜಲ್ಲಿ ಮಜಾ ಮಾಡಬೇಕು ಅನ್ನೋದು. ಬಟ್ ನನಗೆ ನನಗೆ ಗೊತ್ತಿತ್ತು ನಾನು ಆ್ಯಕ್ಟರ್ ಆಗೇ ಆಗ್ತೀನಿ, ನಾನು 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 ಬೇರೆ ಬೇರೆ ಪಾತ್ರಗಳು ಮಾಡ್ತೀನಿ ಅಂತ. ಸೊ ನಾನು ಜಾಸ್ತಿ ತಲೆಗೆ ಹಾಕ್ಕೊಳ್ಳಿಲ್ಲ. ಆ್ಯಂಡ್ ಲಕಿಲಿ thank god, ನಾನು ನನಗೆ ಬರೀ ಕಾಲೇಜ್ ರೋಲ್ಸೇ ಬರುತ್ತೆ. ಕಾಲೇಜ್ ಕತೆ ಬಂದರೆ ಫಸ್ಟ್ ನನಗೆ ಫೋನ್ ಮಾಡ್ತಾರೆ, ಈ ಥರದೊಂದು ಒಂದು ಕತೆ ಹೇಳಬೇಕು ನಿಮಗೆ, ಏನು ಜಾನರ್ ಒಂದು ಕಾಲೇಜಾ ಸರ್? ಕಾಲೇಜ್ ಅಗೇನ್ ಅಂದರೆ ನಾನು ನಾಲ್ಕು ವರ್ಷ ಏನು ಮಿಸ್ ಮಾಡಿಕೊಂಡು ಪ್ರತಿ ವರ್ಷವೂ ಈಗ ಕಾಲೇಜ್ ಲೈಫ್ ಜೀವಿಸ್ತಿದ್ದೀನಿ. ಸೊ ಅದೇ ನೆನಪಾಗುತ್ತೆ ನನಗೆ. ಕಾಲೇಜ್ ಅಂದರೆ ನೆನಪಾಗೋದು ಶೂಟಿಂಗು. ನಾನು ಯಾವ ಕಾಲೇಜಲ್ಲಿ, ಯಾವ ಸಿನಿಮಾದಲ್ಲಿ ಯಾವ್ಯಾವ ಕಾಲೇಜ್ಗೆ ಹೋಗಿದ್ದೀನಿ, ಯಾವ್ಯಾವ ಯಾವ್ಯಾವ ಕಾಲೇಜಲ್ಲಿ ಯಾವ್ಯಾವ ಪಾತ್ರ ಮಾಡಿದ್ದೀನಿ, ಇದು ನೆನಪಾಗುತ್ತೆ. ಅದು ಬಿಟ್ಟರೆ ನನ್ನ ಪಿ ಯು ಸಿನಲ್ಲಿ ಇದ್ದಿದ್ದ ಫ್ರೆಂಡ್ಸು ಅವು ನೆನಪಾಗುತ್ತೆ.
ಸೊ ಮಿಸ್ ಮಾಡ್ಕೊಳ್ತೀರಾ ಕಾಲೇಜ್ ಲೈಫ್ನ? P U C
P U C engineering ನೆನಪೇ ಇಲ್ಲ. I am bad memories ಎಲ್ಲ ಎರೇಸ್ ಮಾಡಬೇಕು ಅಂತ.
ಏ ಆಕ್ಚುಲಿ ಇಂಜಿನಿಯರಿಂಗ್ ಅಲ್ಲಿ ತುಂಬಾ ಮಜಾ ಮಾಡ್ತಾರೆ ಅಲ್ವಾ?
ಎಕ್ಸಾಕ್ಟ್ಲಿ, ಇವರು ವಯಸ್ಸು ವರ್ಷ ಹೇಳ್ತಿದ್ದಾರೆ ಎಷ್ಟು ಪ್ರೆಷರ್ ಇರ್ಬೋದು ಅಂತ.
ಹೌದು.
I know, but P U C ತುಂಬ ಮಜಾ ಮಾಡಿದ್ದೀನಿ ಎರಡು ವರ್ಷ.
ತುಂಬಾ ಮಜಾ ಮಾಡಿರೋದೇನು ಈಗಲೂ ಒಂಥರ ತುಂಬಾ ಮೆಮೊರಬಲ್ ಅನ್ಸುವಂಥ ಇನ್ಸಿಡೆಂಟ್ ಯಾವುದು ಪಿ ಯು ಸಿಯಲ್ಲಿ?
ಪಿ ಯು ಸಿಲಿ ನಮ್ಮದೇ ಆದಂಥ ಒಂದು ಗ್ಯಾಂಗ್ ಇತ್ತು ಮ್ಯಾಮ್. ನಂದು ನಂದು ಬೆಸ್ಟ್ ಬಂಚ್ ಅದು, ಬೆಸ್ಟ್ ಗ್ಯಾಂಗ್ ಅದು. ಆ್ಯಂಡ್ ಒಂಥರ ಜೀವಕ್ಕೆ ಜೀವ ಕೊಡೋ ಒಂದು ಫ್ರೆಂಡ್ಸ್ ಅಂತ ಹೇಳ್ತಾರಲ್ಲ, ಆ ಫ್ರೆಂಡ್ಸ್, ಅಂಥ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ ಮೊದಲನೇ ಸಲ. ನಿಜವಾಗ್ಲೂ ಈ ಥರ ಸಿನಿಮಾದಲ್ಲಿ ತೋರಿಸೋ ಥರ ಇಂಥ ಫ್ರೆಂಡ್ಸ್ ಇರ್ತಾರ ಲೈಫಲ್ಲಿ ಅನ್ನೋ ಥರ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ. ಆ್ಯಂಡ್ ನನಗೆ ಎಲ್ಲರೂ ತುಂಬ ನಾವು ಅವ್ರ ನಮ್ಮ ಈ ನಮ್ಮ ಏನೇನು ಪ್ಯಾಷನ್ ಇದೆ ಅದನ್ನೆಲ್ಲ ಸಪೋರ್ಟ್ ಮಾಡೋದು ಒಂದು ಬ್ಯಾಚ್ ಆಗಿತ್ತು ನಮ್ಮದು. ಜೊತೆ ಲೆಕ್ಚರರ್ಸ್ ಕೂಡ ನಮ್ಮನ್ನೆಲ್ಲ ತುಂಬ ಸಪೋರ್ಟಿವ್ ಆಗಿರ್ತಿದ್ರು. ಆ್ಯಂಡ್ ಆ್ಯಂಡ್ ಬಂಕ್ ಮಾಡಿದಾಗಿರೋ ಸಿಗುವಂಥ ಮಜಾ ಗೊತ್ತಾಗಿದ್ದು ಫಸ್ಟ್ ಟೈಮ್ ಅಲ್ಲೇ ಪಿ ಯು ಸಿನಲ್ಲಿ. ಆಮೇಲೆ ಮೊದಲನೇ ಸಲ ಒಂದು ಪ್ರೀತಿ ಹುಟ್ಟಿದಾಗ, ಕ್ರಶ್ ಆದಾಗ, ಅದು ಆ ಕ್ರಶ್ ಇರುತ್ತಲ್ಲ,
ಅದು ಅದು ಕ್ರಶ್ ಆದಾಗ್ಲಾ ಪ್ರೀತಿ ಹುಟ್ಟದಾಗ್ಲಾ?
ಕ್ರಶ್ ಆದ್ಮೇಲೆ ಪ್ರೀತಿ, ಕ್ರಶ್ ಆದ್ಮೇಲೆ ಪ್ರೀತಿ ಹುಟ್ಟಿದಾಗ, ಅದಾದ್ಮೇಲೆ ಅದಕ್ಕೆ ಅಂತ ಒಂದು ಗ್ಯಾಂಗ್ ವಾರ್ಗಳೆಲ್ಲ ಆಗಿರುತ್ತಲ್ಲ, ಆ ಥರ ಗ್ಯಾಂಗ್ ವಾರ್ ಎಲ್ಲ ಆಗಿದೆ. ಯಾ ಎಕ್ಸಾಕ್ಟ್ಲಿ. ನಾನು ಇದು ಆ್ಯಕ್ಚುಲಿ ಇದು ಆ್ಯಕ್ಚುಲಿ ಕೇಳಿ ನಾನು ಹೇಳಿಲ್ಲ, I know actually ನಮ್ಮ ಅಮ್ಮಂಗೂ ಗೊತ್ತಿಲ್ಲ ಅನ್ಸುತ್ತಿದ್ದು. ಇಲ್ಲ, ಅದೆಲ್ಲ ಆಗಿದೆ. ಆ್ಯಂಡ್ ಕಾರಿಡಾರಲ್ಲಿ ಡೋರ್ ಹತ್ರ ಎಲ್ಲ ಹೊಡೆದಾಟ ಆಗಿದೆ. Because ಯಾರೋ ಬೇರೆ ಡಿಪಾರ್ಟ್ಮೆಂಟ್ ಹುಡುಗ ನನ್ನ ಹುಡುಗಿ ನೋಡೋಕ್ಕೆ ಅಂತ ಬರ್ತಿದ್ದ. ಸೊ ಅದು ನನಗೆ ವಿಷಯ ಗೊತ್ತಾದಾಗ ಹೊಡೆದಾಡಿದ್ದೀನಿ. ಸೊ ಇವೆಲ್ಲವೂ ಇಲ್ಲ ಎಲ್ಲವೂ ತುಂಬ ಇದೆ. ಆ್ಯಂಡ್ ಆ್ಯಂಡ್ ಓದೋದು ಕೂಡ ಓದೋದ್ರಲ್ಲೂ ಕೂಡ ಬ್ಯಾಲೆನ್ಸ್ ಮಾಡ್ತಿದ್ವಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಿದ್ವಿ. ಆಮೇಲೆ ಫ್ರೆಂಡ್ಸ್ಗಳಾಗಲಿ, ಇಲ್ಲ ನಾವು ಫ್ರೆಂಡ್ಸ್ ಯಾರನ್ನ ಇಷ್ಟಪಡ್ತಿದ್ವಿ ಅಥವಾ ನಾವು ಹೆಂಗೆಷ್ಟು ಬಾಂಡಿಂಗ್ ಹೆಂಗಿತ್ತು. ಸೊ ಓದೋದ್ರಲ್ಲೂ ಕೂಡ ನೋಡೋ ಮಗ ನಮಗೆ ಮಜಾನ ಮಾಡೋದು ಗೊತ್ತು, ಓದೋದು ಗೊತ್ತು. ಪಿ ಯು ಸಿನಲ್ಲಿ ನಮಗೆ ಎಷ್ಟು ಬೇಕೋ ಅಷ್ಟು ಓದ್ಕೋತಿದ್ವಿ ನಾವು. ಆ್ಯಕ್ಚುಲಾಗಿ ಪಿ ಯು ಸಿನಲ್ಲಿ ತುಂಬ ತಲೆ ಕೆಡಿಸ್ಕೋತಿರ್ಲಿಲ್ಲ. ಯಾವಾಗ ಏನು ಯಾವ ಕ್ವಶನ್ಸ್ ಬರುತ್ತೆ ಸ್ವಲ್ಪ ಲೆಕ್ಚರರ್ಸ್ ಹೇಳೋರು, ನಮಗೆ ಒಂದು ಹಿಂಟ್ ಕೊಡೋರು. ಸೊ ಅದ್ರದ್ದೆಲ್ಲ ನಾವು ಆಮೇಲೆ ಫಾರ್ಮುಲಾಸ್ ಎಲ್ಲ ಬರ್ಕೊಂಡು ಗ್ರೂಪ್ ಡಿಸ್ಕಷನ್ಸ್ ಅವೆಲ್ಲ ಮಾಡ್ತಿದ್ವಿ. ಆ್ಯಂಡ್ ಯಾ ಲೈಬ್ರರಿಗೆ ಹೋಗಿ ಅದೊಂದು ಅಡ್ಡ ಥರ ಮಾಡ್ಕೊಂಡಿದ್ವಿ ನಾವು. ಆ್ಯಂಡ್ ಮೂಲ ಮೂಲೆಯಲ್ಲೂ ಒಂದೊಂದು ಸ್ಟೋರಿ ಇದೆ ನಮ್ಮ ಕಾಲೇಜಲ್ಲಿ ಪಿ ಯು ಸಿನಲ್ಲಿ.
ವೆರಿ ನೈಸ್. ಕ್ಯಾಂಟೀನಲ್ಲಿ ಒಂದು ಸ್ಟೋರಿ, ಕಾರಿಡಾರಲ್ಲಿ ಒಂದು ಸ್ಟೋರಿ.
ಕ್ಯಾಂಟೀನ್ ಒಂದು ಸ್ಟೋರಿ ಇದೆ. ಹಾಂ,
Very nice. ನಿಮಗೆ ಮೆಮೊರೇಬಲ್ ಮೂಮೆಂಟ್ ಯಾವುದು ಕಾಲೇಜಲ್ಲಿ?
ಕಾಲೇಜ್ ಲೈಫ್ ಇಲ್ಲ, ನಾನು I just finish my college actually.
hmm
So ತುಂಬ ಮಿಸ್ ಮಾಡ್ಕೋತೀನಿ ಕಾಲೇಜ್, ತುಂಬ ಮಜಾ ಮಾಡಿದ್ದೀನಿ ನಾನಂತೂ, because I'm a very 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 talkative girl.
Hmm
Literally ನಾನು ನಾನಿದ್ದೀನಿ ಅಂತ ಕ್ಲಾಸಲ್ಲಿ ಲೆಕ್ಚರರ್ಸ್ಗೆ ಗೊತ್ತಾಗ್ಬಿಟ್ರೆ ಎಲ್ಲಿದ್ರು ಯುಕ್ತಿ come front, sit in the first bench ಅಂತ ಕೂರಿಸ್ಬಿಟ್ಟಿರೋರು. Because ಮಾತಾಡಲೇಬಾರ್ದು ಅಂತ. Because ನಮ್ದು ಒಂದು ಗ್ಯಾಂಗ್ ಇದೆ, ಲಾಸ್ಟ್ ಬಟ್ ಒನ್ ಬೆಂಚ್ ಮತ್ತು ಲಾಸ್ಟ್ ಬೆಂಚು ಎರಡು ನಾವೇ ಆಕ್ಯುಪೈ ಮಾಡ್ಕೊಂಡಿರೋದು.
ಹ್ಮ್
ಪಾಪ ನೋಡ್ತಿದ್ರೆ ಗೊತ್ತಿಲ್ಲ ಎಂತ ಎಂತ ಮಜಾ ಮಾಡಿದ್ವಿ ಅಂದ್ರೆ, ಅವ್ರ ಪಾಪ ಲೆಕ್ಚರರ್ಸ್ ಪಾಠ ಮಾಡ್ಕೊಂಡು ಹೋಗ್ತಾನೆ ಇದ್ದಾರೆ.
ಹ್ಮ್
ನಾವು ಲ್ಯಾಪ್ಟಾಪ್ ಎಮ್ ಸಿ ಎ ಅಲ್ವಾ, ಸೊ ಕೋಡಿಂಗ್ ಜಾಸ್ತಿ ಇರುತ್ತೆ, ಆನ್ಸರ್ಸ್ ಜಾಸ್ತಿ ಇರುತ್ತೆ.
ಹ್ಮ್
ಸೊ ಲ್ಯಾಪ್ಟಾಪ್ ಓಪನ್ ಮಾಡ್ಕೊಂಡಿರೋದು, ಯಾವ್ದ್ಯಾವ್ದು ಸಿನಿಮಾ ನೋಡ್ಕೊಂಡು ಮಜಾ ಮಾಡೋದು, ಜೋಕ್ಸ್ ನೋಡೋದು, ಕಾಮಿಡಿ ಮಾಡೋದು.
ಹ್ಮ್
ಒಂದಿನ ಏನಾಯಿತು, ಕ್ಲಾಸಲ್ಲಿ ನನ್ನ ಫ್ರೆಂಡ್ ಹೆಡ್ಫೋನ್ ಹಾಕೊಂಡು ಕೂತಿದ್ದು, ಸಾಂಗ್ ಕೇಳ್ಕೊಂಡು ಕೂತಿದ್ದು.
ಹ್ಮ್
ಸಡನ್ ಆಗಿ ಅನ್ಪ್ಲಗ್ ಮಾಡ್ಬಿಟ್ಟಿದೀವಿ. ಅವ್ರಿಗೆ ಅವರಿಗೆ ಗೊತ್ತೇ ಇಲ್ಲ ಆಯ್ತಾ, ಸಾಂಗ್ ಎಲ್ಲ ಬರ್ತಿದೆ. ಆಮೇಲೆ ಸರ್ ಗೊತ್ತಾಗಿ ಅವಾಗ ಅವರು ಕಾಮಿಡಿ ಆಗಿ ತಗೊಂಡು ಇದಾಯ್ತು.
ಓಕೆ, ಅವ್ರ ಅವ್ರಿಗೆ ಆದಂಗೆ ನಿಮ್ಗೆ ಯಾವ್ದು ಕ್ರಶು ಲವ್ ಏನಾಗಿಲ್ವಾ?
ಏ ನಮ್ಮ ಎಮ್ ಸಿ ಎ ಡಿಪಾರ್ಟ್ಮೆಂಟಲ್ಲಿ ಯಾರೂ ಇರ್ಲೇ ಇರ್ಲಿಲ್ಲ.
ನಾವು ಇಲ್ಲಿವರೆಗೂ ಯಾವ ಆ್ಯಂಕರ್ ಇರೋ ಅದನ್ನ ಬಾಯಿ ಬಿಡ್ಸೋಕ್ಕಾಗ್ತಿಲ್ಲ. ನಿಮ್ಗೆ ಚಾಲೆಂಜ್ ಕೊಡ್ತೀನಿ, ಅದು ಬಾಯಿ ಬಿಡಿಸ್ಬಿಡಿ.
ಹ.
ಇರಲ್ವಾ ನೀವು ಹೇಳಿ.
ಆಫ್ ಕೋರ್ಸ್ ಇರುತ್ತೆ.
ನಾನು ಹೇಳ್ದೆ, ಅಫ್ಕೋರ್ಸ್ ನಾನು ಹೇಳ್ದೆ, ನಂಗೆ ವಿರಾಟ್ ಕೊಹ್ಲಿ ಅಂದ್ರೆ ತುಂಬಾ ಇಷ್ಟ ಆಯ್ತಾ.
ಕಮಾನ್ ಮ್ಯಾಮ್,
ನಂಗೆ ಆ ಥರ ಸೆಲೆಬ್ರಿಟಿ ಕ್ರಶ್ ಅಂದ್ರೆ
ಯಾರ್ ಯಾರಂದ್ರೆ ಇಷ್ಟ?
ಸೆಲೆಬ್ರಿಟಿ ಕ್ರಶ್ ಯಾರಿಗಿರಲ್ಲ?
ವಿರಾಟ್ ಕೊಹ್ಲಿ.
ಅದು
So I love him.
ಎಲ್ರಿಗೂ Celebrity crush ಇದ್ದೇ ಇರ್ತಾರೆ, ಬಟ್ ಆಲ್ಸೋ ಇರ್ಲಿ ಹೇಳಿ ಪರವಾಗಿಲ್ಲ, ನಾವ್
ಯಾರಿಗಿರಲ್ಲ?
ಇಲ್ಲ, ನಿಜ ಪ್ರಾಮಿಸ್ ಹೇಳ್ತಾ ಇದೀನಲ್ಲ, ನಮ್ಮ ಎಂ ಸಿ ಡಿಪಾರ್ಟ್ಮೆಂಟ್ ಅಲ್ಲಿ ಫೋಟೋ ಏನಾರಿದ್ರೆ
ಯಾರಿಗೂ ಹೇಳಲ್ಲ. ಆಯ್ತು, ಎಂ ಸಿ ಎ ಬಿಡಿ, ಪಿ ಯು ಸಿ ಹೇಳಿ.
ಪಿ ಯುನಲ್ಲೂ ನಂಗೆ ನೆನಪೇ ಇಲ್ಲ ನಿಜವಾಗ.
ಓ
ಮೆಮೊರಿ loss ಆಗ್ಬಿಟ್ಟಿದೆ ಪಾಪ, ಮೆಮೊರಿ ಲಾಸ್ ಆಗ್ಬಿಟ್ಟಿದೆ.
I have a lot of guy friends ಆಯ್ತಾ, ನಿಜ I have a lot of guy friends. ನಂಗೆ ತುಂಬಾ ಇಷ್ಟಪ್ಪ, ತುಂಬಾ ಅಂದ್ರೆ ತುಂಬಾ ತುಂಬಾ ಮಜಾ ಮಾಡ್ತೀನಿ, ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾರೆ ನನ್ನ, ಅವ್ರ ಸ್ವಂತದವಳ ಥರನೇ ನೋಡ್ಕೊಂತಾರೆ ನನ್ನ.
ಓಕೆ
ಸೊ ನಂಗೆ ಅದು ತುಂಬಾ ಇಷ್ಟ ಇಷ್ಟ ಹುಡುಗರಲ್ಲಿ.
ಓಕೆ
ಸೊ ತುಂಬಾ ಹುಡುಗರ್ ಫ್ರೆಂಡ್ಸ್ ಇದ್ದಾರೆ. ಸೊ ಅಷ್ಟು ಜನ ಹುಡುಗರ್ ಫ್ರೆಂಡ್ಸ್ ಇರ್ತಾರಲ್ವ, ನನ್ಗೇನು ಕ್ರಶ್ ಅಂತ ಇಲ್ಲ. ಬಟ್ ಯಾರಾದ್ರೂ ಹಿಂಗೆ ಪಾಸ್ ಆಗ್ತಿದ್ರೆ ಕಾಮೆಂಟ್ ಪಾಸ್ ಮಾಡ್ತೀನಿ ಅವ್ರ ಜೊತೆ ಸೇರ್ಕೊಂಡು, okay this guy is nice, no ಚಂದಾಗಿದಾರಲ್ಲ ನೋಡೋದಕ್ಕೆ, it's very cute ಅಲ್ವಾ ಅಂತ ಹೇಳ್ತೀನಿ.
Passing
ಬಟ್ ಕ್ರಶ್ ಅಂತ ಇಲ್ಲ.
ಓಕೆ, ನಿಮ್ಗೆ ಯಾವ್ದು ಕ್ರಶ್ ಆಗಿಲ್ಲ. ಈಗ ಅವ್ರದ್ದು ಕಾರಿಡಾರ್ ಅಲ್ಲಿ ವಾರ್ ಆಯ್ತಲ್ಲ, ಗ್ಯಾಂಗ್ ವಾರ್, ಆ ತರ ನಿಮಗೋಸ್ಕರ ಯಾವ್ದಾದ್ರು ವಾರ್ ಆಗಿದ್ಯಾ?
ಹ್ಮ್ ಹಾ ಹಾ ಸ್ಕೂಲಲ್ಲೇ ಆಗಿತ್ತು actually.
Okay.
State and C B S C ಮಧ್ಯ. ನಾನು ಸ್ಟೇಟ್ ಸಿಲೆಬಸ್ ಆಯ್ತಾ, so C B S C state call ಸ್ಕೂಲಲ್ಲೆಲ್ಲ ಹೆಂಗಂದ್ರೆ ಎಲ್ಲ I mean what is that, school day ಮಾಡ್ಬೇಕಾದ್ರೆ C B S C state ಎಲ್ಲ ಒಟ್ಟಿಗೆ ಮಾಡ್ತಾರಲ್ವಾ, ಸೊ ಹಾಗೆ ಮಾಡಿದ್ದು. ಅವಾಗ ಹೋಗ್ತಾ ಒಂದು ಫೀಲ್ಸು, ಆ ಹುಡುಗರ್ನ ನಾವು ನೋಡ್ತಿದ್ದೀವಿ, ನಮ್ಮನ್ನ ಯಾರೋ ನೋಡ್ತೀವಿ, ಅವಾಗ ಒಂಥರ ನಾನೇ ಸ್ವಲ್ಪ ಬ್ಯೂಟಿಫುಲ್ ಫೀಲ್ಸ್ ಇತ್ತು ಸ್ಕೂಲ್ ಡೇಸಲ್ಲಿ. ಸೊ ಅವಾಗ ಆಗಿದೆ ಒಬ್ರಿಗೆ ಯಾರಿಗೋ ನನ್ ಕಂಡ್ರೆ ಇಷ್ಟ ಆಗಿ, ಆ್ಯಂಡ್ ಇಲ್ಲಿರೋರ್ಗೂ ನನ್ ಕಂಡ್ರೆ ಇಷ್ಟ ಆಗಿ, ಸೊ ಅವ್ರವ್ರ ಜಗಳ ಮಾಡ್ಕೊಂಡಿದ್ದಾರೆ ನನ್ನಿಂದ.
ಹ್ಮ್ ನಿಮಗ್ ಅವ್ರಿಬ್ರಲ್ಲಿ ಯಾರ್ ಕಂಡ್ರು ಇಷ್ಟ ಆಗ್ಲಿಲ್ಲ?
ನೋ
ವೆರಿ ಸ್ಯಾಡ್, ಪಾಪ.
ಅದು ಯಾರೋ ಒಬ್ರಿಗೆ ಯಾರೋ ಒಬ್ರು ಕ್ರಶ್ ಆಗಿರೋದು ಹೆಸರು ನೆನಪಿಲ್ಲ, ಯಾರೋ ಒಬ್ರಿಗೆ ಕ್ರಶ್ ಆಗಿತ್ತಂತೆ ನನ್ನ ಮೇಲೆ ಅನ್ನೋ ಥರ.
ಪಾಪ, you should remember the name at least ಅಲ್ಲ. ಪಾಪ ನಿಮ್ ನಿಮ್ಗೋಸ್ಕರ ಹೊಡೆದಾಡಿರ್ತಾರ ಅವರು.
ನೋ
ಹ್ಞೂ
ಇಲ್ಲ,
ವೆರಿ ಬ್ಯಾಡ್.
ಅಲ್ಲ, ವೇಸ್ಟ್ ಅವೆಲ್ಲ ಹೊಡೆದಾಡೋದೆಲ್ಲ ವೇಸ್ಟ್.
ನೀವೇನ ನೋಡಿ ಹೆಂಗ್ ಕಾರಿಡಾರ್ ಅಲ್ಲೆಲ್ಲ ಹೊಡೆದಾಡ್ತೀರಾ, ಹಿಂಗ್ ನೆನ್ಪೇ ಇಟ್ಕೊಳಲ್ಲ.
ನಾನು ಇನ್ನೂ ಏಟ್ ಮಾರ್ಕ್ ಎಲ್ಲ ಇನ್ನೂ ಹಂಗಂಗೆ
ನಿಮ್ ಹುಡುಗಿಗೆ ನೆನ್ಪಿದ್ಯಾ ಇವಾಗ?
ನೆನಪಿದೆ, ಎಸ್ ನೆನಪಿದೆ, ಎಸ್ ನೆನಪಿದೆ.
ನೆನ್ಪಿದ್ಯಾ? ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ?
ಕಾಂಟ್ಯಾಕ್ಟಲ್ಲಿ ಇದ್ದೀವಿ, ಅದಕ್ಕೆ ಗೊತ್ತಿರೋದು ನೆನಪಿದೆ.
ಹ್ಮ್
ಓಕೆ, ಈಗ ಕಾಲೇಜ್ ಅಂದ ತಕ್ಷಣ ಫನ್ ಮೂಮೆಂಟ್ ಏನಿರತ್ತೆ, ಎಲ್ಲದ್ರ ಜೊತೆ ಎಕ್ಸಾಮ್ ಅನ್ನೋದು ಒಂದಿರತ್ತೆ.
ಹ್ಮ್ ಓ
ಅದನ್ನ ನೀವು ಇಂಜಿನಿಯರಿಂಗ್ ಅಲ್ಲಿ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ದೀರಾ. ಬಟ್ ಎಕ್ಸಾಮ್ ಮೂಮೆಂಟ್ ಅಲ್ಲಿ ಯಾವ್ದಾದ್ರು ಫನಿ ಮೂಮೆಂಟ್ ಇದೆಯಾ ಎಕ್ಸಾಮ್ ಅಲ್ಲಿ? ಲೈಕ್ ಕಾಪಿ ಚಿಟ್ ತಗೊಂಡ್ ಹೋಗಿರೋದು, ಅಥವಾ ಇನ್ವಿಜಿಲೇಟರ್ ಮೇಲೆ ಕ್ರಶ್ ಆಗಿರೋದು, ಅಥವಾ ಬ್ಲಾ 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 ಯಾವ್ದಾದ್ರು?
ಇನ್ವಿಸ್ ಇನ್ವಿಜಿಲೇಟರ್ ಮೇಲೆ ಕ್ರಶ್ ಅಂತೂ ಆಗಿಲ್ಲ. ಅವ್ರು ನೋಡಿದ್ರೆ ಕೋಪ ಬರೋದು, ಕ್ರಶ್ ಯಾವತ್ತೂ ಆಗಲ್ಲ. ಯಾಕಾದ್ರೂ ಬರ್ತಾರೋ, ಯಾಕಂದ್ರೆ ಯಾವುದೋ ಒಂದು ಒಳ್ಳೆ ಟೈಮ್ ನೋಡ್ಕೊಂಡಿರ್ತೀವಿ, ಆ ಟೈಮಲ್ಲಿ ನನ್ನ ಮಗಂದು ಎಲ್ಲ ಇಳಿಸ್ಬಿಡ್ಬೇಕು ಅಂತ ಆ ಟೈಮಲ್ಲಿ ಬಂದಿರ್ತಾರೆ. ಅವ್ರು ಎಷ್ಟೇ ಚೆನ್ನಾಗಿರೋರು ಬಂದ್ರೆ ನಮ್ಗೆ ಕ್ರಶ್ ಆಗ್ತಿರ್ಲಿಲ್ಲ ಬಿಡಿ. ಅಲ್ಲಿ ಅಂದರೆ ನಮಗೆ ಏನು ಮಾಡ್ಬಿಟ್ಟಿದ್ರು ಪ್ರತಿ ಸಲನೂ, ಅಂದರೆ ಇದು ಮಾಡೋರು, ಅಂದರೆ ಮಾರ್ಕ್ ರಿಜಿಸ್ಟರ್ ನಂಬರ್ ಹಾಕ್ಬಿಟ್ಟು ಎಲ್ಲ ಕೂರ್ಸೋರಲ್ವಾ. ಒಂದ್ಸಲ ನಮಗೆ ರಿಜಿಸ್ಟರ್ ನಂಬರಲ್ಲಿ ಏನೂ ಹಾಕಿರಲಿಲ್ಲ. ಸೊ ಪಕ್ಕ ಕೂರಿಸ್ಬಿಟ್ಟಿದ್ದಾರೆ. ಸೊ ನನಗೆ ಏನಪ್ಪ ಹಿಂಗೆ ಕೂರಿಸ್ಬಿಟ್ಟಿದ್ದಾರೆ, ಏನು ಇವ್ರು ಏನಾದ್ರು ಪಾಸ್ ಆಗಲಿ ಅಂತ ಬಿಟ್ಬಿಟ್ಟಿದಾರಾ ಅಂತ ನಾನು ಕೂತ್ಕೊಂಡು, ಸರಿ ಏನು ಏ ಮಾ ನಾನು ನಿನ್ನ ಪಕ್ಕ ಓ ನಾನು ಹೌದಾ ಅಂದ್ಕೊಂಡೆಲ್ಲ ನಾವೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ ಸರಿ ಬಂತ ಕ್ವಶನ್ ಪೇಪರು ಯಾರಿಗೂ ಬಂತು, ನಾವು ನಮ್ಮ ಪಾಡಿಗೆ ನಾವು ಆನ್ಸರ್ ಎಲ್ಲ ಬರ್ಕೊಂಡು ಶುರು ಮಾಡಿದ್ದೀವಿ. ನಾನೇನು ಮಾಡಿದ್ದೀನಿ, ಸರಿ ನನಗೆ ಗೊತ್ತಿರೋನೇ ರ್ಯಾಂಕ್ ಸ್ಟೂಡೆಂಟು ಪಕ್ಕದಲ್ಲಿ ಇದನ್ನೆಲ್ಲ ಏನೇನಪ್ಪ ಇಳಿಸ್ಬಿಡೋಣ ಅಂತ ಎಲ್ಲ ಇಳಿಸ್ಬಿಟ್ಟಿದ್ದೀನಿ. ನೋಡಿದ್ರೆ ಆ್ಯಕ್ಚುಲಿ ಸೀರೀಸ್ ಬೇರೆ ಇತ್ತು, ಕ್ವಶನ್ ಪೇಪರ್ ಸೀರೀಸ್ ಇರುತ್ತೆ ಎ ಬಿ ಸಿ ಡಿ ಗೊತ್ತಾ ಏನೋ
ಜಂಬಲ್ ಮಾಡಿ ಕೊಟ್ಟಿರ್ತಾರೆ.
ಅಂದರೆ ಮ್ಯಾಮ್ ಎಲ್ಲ ಕ್ವಶನ್ಸ್ ಒಂದೇ ಇರುತ್ತೆ. ನನಗೆ ಬಂದಿರೋ ಫಸ್ಟ್ ಕ್ವಶನ್ ಅವ್ನಿಗೆ ಏಯ್ತ್ ಕ್ವಶನ್ ಬಂದಿರುತ್ತೆ, ಸರಿನಾ? ನನ್ನ ಫಸ್ಟ್ ಕ್ವಶನ್ ಒಂದು ಏಯ್ತ್ ಆನ್ಸರ್ ಬರ್ದಿದ್ದೀನಿ. ಆ ಥರ ಎಲ್ಲ ಉಲ್ಟಾ ಎಲ್ಲ ಬರ್ದಿದ್ದೀನಿ ಮ್ಯಾಮ್, ಅಷ್ಟು ಬರ್ದಿದ್ದೀನಿ, ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಬರುತ್ತೆ ಬರ್ದಿದ್ದೀನಿ, ಬಟ್ ಯಾವ ಕ್ವಶನ್ ಕರೆಕ್ಟ್ ಆನ್ಸರ್ ಬರ್ದಿಲ್ಲ. ಹಿಂಗಾಗ್ಬಿಡ್ತು, ಹಿಂಗ್ ಮಕರ ಆಗ್ಬಿಟ್ಟೆ ಅವತ್ತು. ಅದೊಂದು ಅದು
ತುಂಬಾ ಜನಕ್ಕಾಗಿದೆ, I think ತುಂಬಾ ತುಂಬಾ ಜನಕ್ಕಾಗಿದೆ.
ಹಾ ನನ್ಗೆ ಇಷ್ಟು ಈಸಿನಾ ಅಪ್ಪ, ಇನ್ಮೇಲಿಂದ ಆರಾಮ್ ಗುರು, ನಾನು ಇಂಜಿನಿಯರಿಂಗಲ್ಲಿ ನಾನು ನನ್ನ ಪ್ರಕಾರ ಫೋಟೋ ಗಿಟೋ ಬಂದ್ರು ಬಂದ್ಬಿಡ್ತದೆ, ಆ ಥರ ಟಾಪರ್ ಆಗ್ಬಿಡ್ತೀನಿ ಅನ್ಕೊಂಡೆ. ಈ ಥರ ಮಾಡಿ
ಬೇರೆ ತರ ಟಾಪರ್ ಆದ್ರಿ. ನಿಮ್ ನಿಮ್ಗೆ ಯಾವ್ದಾದ್ರು ಆ ಥರದ್ದು ಇನ್ಸಿಡೆಂಟ್ ಇದೆಯಾ ಎಕ್ಸಾಮ್ ಟೈಮಲ್ಲಿ?
ತುಂಬಾ ತುಂಬಾ ಇದೆ ಮ್ಯಾಮ್.
ಒಂದ್ ಹೇಳಿ.
ಸೊ ಹೆಂಗಂದ್ರೆ ನಮ್ಮ ಕಾಲೇಜಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾನೇ ಸ್ಟ್ರಿಕ್ಟು ಆಯ್ತಾ.
ಹ್ಮ್
ಸೊ ಓದ್ಕೊಂಡು ಹೋಗ್ಲೇಬೇಕು. ಆ್ಯಂಡ್ ಇನ್ನೊಂದೇನಂದ್ರೆ ಎಷ್ಟೇ ಓದ್ಕೊಂಡು ಹೋದ್ರೂ ಒಂದು ಸೈಡಲ್ಲಿ ಯಾರೇ ಆಗಲಿ ಕಾಪಿ ಮಾಡೇ ಮಾಡ್ತಾರೆ ಮ್ಯಾಮ್. ಎಷ್ಟೇ even if you know like hundred on hundred ಗೊತ್ತಿದ್ರು ಒಂದು ಚೂರಾದ್ರೂ you will copy. ಅದು ನಮ್ಮ ಸ್ಟೂಡೆಂಟ್ಸ್ಗೆ ಅದು ಬೈ ಬರ್ತ್ ಬಂದ್ಬಿಟ್ಟಿದೆ ಅನ್ಸುತ್ತೆ.
ಹ್ಮ್ ಹ್ಮ್
ಸೊ ಓದ್ತಿದ್ದೆ, ಚೆನ್ನಾಗೇ ಓದ್ತಿ ಓದ್ತಿದ್ದೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಸ್ಟಿಲ್ ನಾನು ನನ್ನ ಫ್ರೆಂಡ್ಸು ಇವಾಗ ಹಿಂಗೆ ಕೂತಿರ್ತೀವಲ್ವ, ನಮಗೆ ಈ ಥರ ಸಪ್ರೇಟ್ ಕ್ಯಾಬಿನ್ ಥರ ಅಂದರೆ ಹಿಂಗೆ ಕವರ್ ಮಾಡಿಬಿಟ್ಟಿರೋರು, ಈ ಕಡೆನೂ ಕವರು.
ಹ್ಮ್
ಸೊ ಒಂದೊಂದ್ಸಲ ಏನಾಗೋದು, ರಿಜಿಸ್ಟರ್ ನಂಬರ್ ನಾವು ಚೆಕ್ ಮಾಡ್ತಿರ್ತೀವಿ, ನಮಗೆ ರಿಜಿಸ್ಟರ್ ನಂಬರೆಲ್ಲ ಅದೇ ಒಂದು ಅಪ್ಲಿಕೇಶನ್ ಇದೆ ಅಲ್ಲಿ ಬಿಡೋದು ಆಯಿತಾ. So fifty nine sixty nine ಈ ಥರ ಬಂದಾಗ ಓ ಫೈನ್, ಟೆನ್ ಸ್ಟೂಡೆಂಟ್ಸ್ ಬಿಟ್ಟು ನಿನ್ನ ಹೆಸರು ಬರೋದಲ್ವಾ, ಹಂಗಾದ್ರೆ ನಾನು ನೀನು ಹಿಂಗೆ ಹಿಂಗೆ ಪಕ್ಕ ಪಕ್ಕ ಬರ್ತೀವಿ ಅಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಪ್ಲ್ಯಾನ್ ಮಾಡಿಕೊಂಡು ನಮಗೆಲ್ಲ hybrid mode, writing or computer, questions ಎಲ್ಲ ಸೇಮೇ ಇರ್ತಿತ್ತು.
hmm
ಫಸ್ಟ್ ಕ್ವಶನ್ ಬರೋದು ಹಿಂಗೆ ಬಕ್ಕೊಂಡ್ಬಿಟ್ಟು ಫಸ್ಟ್ ಕ್ವಶನ್ ಆನ್ಸರ್ ಏನು ಅಂತ ಹೇಳಿದ್ರೆ, ಅವರು ಬಕ್ಕೊಂಡು ಹೇಳಿದ್ರೆ ಗೊತ್ತಾಗಲ್ಲ ಅದು.
ಹ್ಮ್ ಹ್ಮ್ Okay okay understood.
So yeah first question ಇದು ಅಂತ ಹೇಳೋದು, ಬರೆಯೋದು, ಹಂಗೆಲ್ಲ ಮಾಡಿದ್ದೀವಿ ನಾವು.
ಹ್ಮ್ ನೀವು ಅಟ್ಲೀಸ್ಟ್ ಹಿಂಗೆ ಕೇಳಿದಿದ್ರೆ ಬಚಾವ್ ಆಗ್ತಿದ್ರಿ ಫಸ್ಟ್ ಕ್ವೆಶ್ಚನ್ ಯಾವುದು ಅಂತ.
ಅವರು ಅಲ್ಲ, ಅವರು ಅಟ್ಲೀಸ್ಟ್ ನಮ್ಗೊಂಚೂರು ಹೇಳ್ಬಾರ್ದಾ ಸೀರೀಸ್ ಚೇಂಜ್ ಆಗಿದೆ ಅಂತ? ಹಾಂ, ಒಬ್ಬರು ಲೆಕ್ಚರರ್ ಆದವ್ರು ಹೇಳ್ಬೇಕು ತಾನೆ, ಇನ್ಫಾರ್ಮೇಶನ್ ಕೊಡ್ಬೇಕು ತಾನೆ.
ಈಗ ಕಾನ್ವರ್ಸೇಷನ್ ಕಂಟಿನ್ಯೂ ಮಾಡೋಣ, ಅದ್ರ ಮಧ್ಯೆ ಒಂದು ಸಣ್ಣದೊಂದು ಗೇಮ್ ಆಡೋಣ.
ಹ್ಮ್ ಯಾ
ಇಬ್ರದ್ದು ಫೋನ್ ನಿಮ್ಮ ಹತ್ರನೇ ಇದೆಯಾ?
ಹ್ಮ್
ನಿಮ್ದು ಇದೆಯಾ?
What's on your phone ಅಂತ.
ಓಕೆ, ನೈಸ್.
ಏನು ಏನು ಡಿಲೀಟ್ ಮಾಡ್ತಿಲ್ಲ, ನಾನು ಮೆಸೇಜ್ ಚೆಕ್ ಮಾಡ್ತಿದ್ದೀನಿ, ಚೆಕ್ ಮಾಡ್ತೀನಿ, ನಿಂಗೆ ನೋಟಿಫಿಕೇಶನ್ ಬರ್ತಿದೆ.
ಅಲ್ಲಿ ಏನೇನೋ ಡಿಲೀಟ್ ಮಾಡ್ತಾ ಇಲ್ಲ. ಓಕೆ, ಫಸ್ಟ್ ನೀವೇ ತೋರಿಸಿ, ನಿಮ್ಮ ವಾಟ್ಸ್ಆಪ್ ಡಿ ಪಿ ತೋರಿಸಿ.
ಡೇಟ್ ಆನ್ ಡೇಟ್ on ನಾನು ವಾಟ್ಸಪ್ ಡಿ ಪಿನಾ?
ಹಾ,
ನಾನು ರೆಡಿ ಮಾಡ್ಕೊಳ್ಳ?
ನೀವು ನೀವು ತೋರಿಸಿ. ಓಕೆ, ನಿಮ್ದೇ ಇದೆ, ರೈಟ್?
ಹೌದು, ಒಂದು ನಿಮಿಷ ರೀ.
ನಿಮ್ದು ಆಬ್ವಿಯಸ್ಲಿ ನಿಮ್ದೇ ಇರುತ್ತೆ.
ಯಾ, ನಂದೆ.
ಓಕೆ, ನಿಮ್ಮ ರೀಸೆಂಟ್ ಕಾಲ್ ಲಾಗ್ ಹೇಳಿ ಸಾಕು, ಯಾರು?
ಹ್ಞೂ, ಕಾಲ್ ಇವರೇ Shri,
ಲಕ್ಷ್ ಲಕ್ಷ್ಮಿ ನನ್ನ ತಂಗಿ, ಎಲ್ ಎ ಎಕ್ಸ್ ಅಂತ ಇದೆಯಲ್ಲ, ಲಕ್ಷ್ಮಿ ಎಲ್ ಎ ಎಕ್ಸ್.
ಓಕೆ, ನಿಮ್ಮ ಫೇವ್ರೆಟ್ಸ್ ಅಲ್ಲಿ ಯಾರಿದ್ದಾರೆ?
ಇವರೇ ನನಗೆ
ನನ್ನ ಫೇವ್ರೇಟ್ಸ್ ಇಲ್ಲ ಆ್ಯಕ್ಚುಲಿ, ಯಾರನ್ನೂ ಆ್ಯಡ್ ಮಾಡಿಲ್ಲ.
ಮಾಡಿಲ್ಲ.
ನಾನು ಮಾಡಿಲ್ಲ
ಇಲ್ವಾ?
ಹ್ಞೂ ಹ್ಞೂ
ಮಾಡೇ ಇಲ್ಲ, ಇಬ್ರು ಮಾಡಿಲ್ಲ.
ನಾನು ಮಾಡಿಲ್ಲ ಪ್ರಾಮಿಸ್ ಬೇರೆ ಇಡ್ತಾರೆ ಅವರು, ಪರವಾಗಿಲ್ಲ ಅವ್ರ ಇನ್ವಿಸಿಲೇಟರ್ ಅಲ್ಲ ಅವರು.
ಪ್ರಾಮಿಸ್ ಮಾಡಿಲ್ಲ ನಾನು.
ನನ್ನ ನಂಬಿ ಪ್ಲೀಸ್, ನಮ್ಮ ತಾಯಣೆ ಇಟ್ಟಿಲ್ಲ
ಅದು ಅಭ್ಯಾಸ, ಅಭ್ಯಾಸ. ನೀವೇನ್ ತಾಯಿ ಹಾಕಿದ?
ಅಂದ್ರೆ ಯಾರು ನಂಬ ಯಾರು ನಂಬಲ್ವಲ್ಲ ಪ್ರಾಮಿಸ್ ಅಂತ ಹೇಳಿ ಹೇಳಿ ಹೇಳಿ
ನಂಬಲ್ಲ, ನನ್ ಪ್ರಾಮಿಸ್ ಮೇಲೆ ತುಂಬಾ ನಂಬಿಕೆ ಇದೆ.
ನಮಗೆ ನಿಮ್ಮ ಮಾತು ಮೇಲೆ,
ಇಲ್ಲ, ನಾನ್ ನಂಬ್ತೀನಿ, ನಾನ್ ನಂಬ್ತೀನಿ.
ಅಲ್ವಾ ಮ್ಯಾಮ್? ಯಾ,
ನಿಮ್ಮ ಪ್ರಾಮಿಸ್ ಬಂದ್ರೆ ಮಾತೇ ನಂಬ್ತೀವಿ. ಯಾಕೆ ಪ್ರಾಮಿಸ್ ಆಗ?
ಓಕೆ, ನಿಮ್ಮ ಬ್ಲಾಕ್ ಲಿಸ್ಟ್ ಅಲ್ಲಿ ಯಾರಿದ್ದಾರೆ?
ತುಂಬಾ ಜನ
ಹೌದು, ನಂಗೆ ತುಂಬಾ ಜನ ಇದ್ದಾರೆ. Wait
ಹೌದಾ?
ಏಯ್ ನಾನು ಹೇಳಿದ್ರಿ ಕಾಪಿ ಮಾಡ್ತಾರೆ, ತುಂಬಾ ಜನ ಇದ್ದಾರೆ.
ಎಷ್ಟ್ ಜನ ಇದ್ದಾರೆ ಅಂತ?
wait yeah,
ಏ ಏ
ಯಪ್ಪ, ಅಷ್ಟೊಂದ್ ಜನ block
how do you see
ಎಲ್ಲಿ ನೋಡೋದು? ನಾನು ಅದನ್ನ ಕೇಳಕ್ ಬಂದೆ. ಒಂದು ನಿಮಿಷ.
things?
ಹಾ ಇಲ್ಲಿ ಸಿ
Block contacts ಅಲ್ಲ ಎಲ್ಲಿರೋದು?
ಇಲ್ಲಿ ಯಾ
ಎಷ್ಟಿದ್ದಾರೆ?
Forty four
ಕಾಣಿಸುತ್ತಾ?
Oh my god,
ಎಷ್ಟಿದೆ
I think,
ಕಾಣಿಸ್ತಿದ್ಯಾ?
one fifty seven one fifty seven
one fifty seven.
ನಂಗೆ ಇವತ್ತೇ ನೋಡ್ತಿರೋದು.
ಯಪ್ಪ. ಓಕೆ, ಯಾರ್ದಾದ್ರೂ ಫೋನ್ನ ನಿಮ್ ಫೋನ್ ಜೊತೆ ಸ್ವ್ಯಾಪ್ ಮಾಡ್ಬೇಕು ಅಂದ್ರೆ ಯಾರ ಫೋನನ್ನು ಸ್ವ್ಯಾಪ್ ಮಾಡ್ಕೊಳ್ತೀರಾ? ಇಲ್ಲಿ ಬೈ ಚಾನ್ಸ್ ಇವಾಗ ಯಾವ್ದೋ ಒಬ್ರು ಫೋನ್ ನಿಮ್ಗೆ ಸ್ವ್ಯಾಪ್ ಮಾಡೋ ಅಪರ್ಚುನಿಟಿ ಸಿಕ್ತು ಅಂದ್ರೆ?
ಏ ಆ ಥರ ಥಾಟ್ ಬಂದಿಲ್ಲ. ಇಲ್ಲ, ಆ ಥರ ಥಾಟ್ ಬಂದಿಲ್ಲ ನಿಜವಾಗ್ಲೂ. ರಮ್ಯಾ ಮ್ಯಾಮ್ ಜೊತೆ ಯಾ ನನಗೆ ಯಾವಾಗಲೂ ನೋಡ್ತಿರ್ತೀನಿ ಎಲ್ಲಿದ್ದಾರೆ, ಏನು ಮಾಡ್ತಿರ್ತಾರೆ ಅಂತ.
ಓಕೆ
ಒಬ್ಬರು ಸೆಲೆಬ್ರಿಟಿನ ತುಂಬ ಹತ್ತಿರದಿಂದ ಫಾಲೋ ಮಾಡ್ತೀನಿ ಅಂದರೆ I am very curious about her ಅಂದರೆ it is Ramya ma'am. So ಎಷ್ಟೊಂದು ಸಲ ಅವ್ರಿಗೆ ಗೊತ್ತಿರಲ್ಲ ಎಲ್ಲಿದ್ದಾರೆ ಅಂತ, ಬಟ್ ಅವರು ಸ್ಟೋರಿ ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡ್ತಿರ್ತಾರೆ, ಬಟ್ ಲೊಕೇಶನ್ ಎಲ್ಲಿ ಅಂತ ಹಾಕಿರಲ್ಲ. I want C ಎಲ್ಲೆಲ್ಲ ಟ್ರಾವೆಲ್ ಮಾಡ್ತಾರೆ, ಹೆಂಗಿರ್ತಾರೆ ಅವ್ರ ಲೈಫ್ ಸ್ಟೈಲ್ ಅಂತ. ಪ್ರಾಬ್ಲಿ ಅವ್ರ ಜೊತೆ ಸ್ವಾಪ್ ಮಾಡ್ತೀನಿ.
ಓಕೆ, ನೀವು?
ನಾನು I think ಇವ್ರ ಜೊತೆನೆ ಮಾಡ್ತೀನಿ ಸದ್ಯಕ್ಕೆ. ನಂಗೆ ಆ ಥಾಟೇ ಬಂದಿಲ್ಲ, ಇವಾಗಿನ ಬಂತಲ್ಲ.
ಓಕೆ
ಸೊ
ಓಕೆ, ಯಾರ ಕಾಲ್ ಅನ್ನ ರೀಸೆಂಟ್ ಆಗಿ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೀರಾ?
ಯಾರ್ದು ಇಲ್ಲ, ನಾನು ಅವಾಯ್ಡ್ ಮಾಡೋಕ್ಕೆ ಹೋಗಲ್ಲ. ಒಂದು ಮಾತಾಡ್ತಾ ಇರ್ತೀನಿ, ಇಲ್ಲ ಅಂದರೆ ಬ್ಲಾ ನೋಡಿದ್ರ ಬ್ಲಾಕ್ ಲಿಸ್ಟ್.
ನಾನು ಫುಲ್ ಡೆಡ್ ಆಪೋಸಿಟ್. ಇವಾಗ ನಂಗೆ ಮೂಡ್ ಸರಿ ಇಲ್ಲ ಅಂದರೆ I'm like full lazy. ಯಾರ ಜೊತೆನೂ ಮಾತು ನೋ, ಎಲ್ರದ್ದು, even if it's my best friend ಅಲ್ಲ, ಅಲ್ಲಿ ಅವಾಯ್ಡ್.
ಯಾರ್ದು?
ಅವ್ರಿಗೆ ಗೊತ್ತು ಒಂದು ಸ್ವಲ್ಪ ದಿನ ಹಿಂಗೆ, then she'll be back ಅಂತ.
ಓಕೆ, ಯಾರ ನಂಬರ್ ಪಕ್ಕ ಹಾರ್ಟ್ ಸಿಂಬಲ್ ಹಾಕಿದ್ದೀರಾ?
ಯಾರ್ದು ಹಾಕಿಲ್ಲ ನಾನು. ಎಮೋಜಿಸ್ ಯಾವುದು ಯೂಸ್ ಮಾಡಲ್ಲ, ಬರೀ ಹೆಸರು ಇಡ್ತೀನಿ ಅಷ್ಟೇ. ಹಾಂ,
ನೀವು?
ನಮ್ಮಮ್ಮ ಸಿ
ಓಕೆ,
ಅಮ್ಮ ಅಪ್ಪಾಜಿದು ಅಷ್ಟೇ.
ಆಮೇಲೆ ಇನ್ನೆರಡು
ಅಷ್ಟೇನಾ?
Yeah, that's all. See.
Frequent ಆಗಿ ನೀವು ಯೂಸ್ ಮಾಡೋ ಎಮೋಜಿ ಯಾವುದು ಚಾಟ್ ಮಾಡುವಾಗ?
ವಿಂಕ್ ವಿಂಕ್ ಯೂಸ್ ಮಾಡ್ತೀನಿ, ಆಮೇಲೆ ನಮಸ್ಕಾರ ಯೂಸ್ ಮಾಡ್ತೀನಿ.
ನೀವು
ನಾನು ಕೋತಿದು ಇದು ಇದು ಇದು.
ಇಲ್ಲ ಫೋಟೋ ಕಳಿಸ್ಕೊಡಿ ಇವ್ರಿಗೆ.
ಫ್ರೀಕ್ವೆಂಟ್ ಆಗಿ ನಿಮ್ಗೆ ಯಾರು ಕಾಲ್ ಬರುತ್ತೆ?
ಫ್ರೀಕ್ವೆಂಟ್ ಆಫ್ಕೋರ್ಸ್ ಅಮ್ಮದು ಬರುತ್ತೆ, ಮತ್ತು ನನ್ನ ಫ್ರೆಂಡ್ಸ್ ಬರುತ್ತೆ. ಈ ಸದ್ಯಕ್ಕೆ ಇವಾಗ ಪ್ರೊಡ್ಯೂಸರ್ದು ಜಾಸ್ತಿ ಬರುತ್ತೆ.
ಫ್ರೀಕ್ವೆಂಟ್ ಆಗಿ ಅಮ್ಮ ಆ್ಯಂಡ್ ನನ್ನ ಫ್ರೆಂಡ್ಸ್.
ಓಕೆ, ಇನ್ನೊಂದು ಗೇಮ್ ಇದೆ, ಟ್ರೂತ್ ಆರ್ ಡೇರ್. ನಿಮ್ಮಿಬ್ರಿಗೂ ಗೊತ್ತು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ನಾನು ಇಬ್ರಿಗೂ ಒಂದು ಟ್ರೂತ್ ಅಂಡ್ ಒನ್ ಡೇರ್ ಕೊಡ್ತೀನಿ.
ಹ್ಮ್
ಫಸ್ಟ್ ಯಾರು ಟ್ರೂತ್ ಚೂಸ್ ಮಾಡ್ತೀರಾ?
ನಾನು
ನಿಮ್ಮ ರೀಸೆಂಟ್ ಕ್ರಶ್ ಯಾರು, ಸೆಲೆಬ್ರಿಟೀಸ್ ಬಿಟ್ಟು?
ನನ್ನ ರೀಸೆಂಟ್ ಕ್ರಶ್ ಅವ್ರ ಹೆಸರು ಗೊತ್ತಿಲ್ಲ ಮ್ಯಾಮ್. ಇನ್ಸ್ಟಾಗ್ರಾಮಲ್ಲಿ ನಾನು ಒಬ್ಬರು ನೋಡಿದೆ, ನಾನು ತುಂಬ ಚೆನ್ನಾಗಿ ತುಂಬ ಮುದ್ದಾಗಿದ್ದರು. ಅವ್ರ ಮೂಗು ಭಾರಿ ಇಷ್ಟ ಆಯಿತು, ಫೀಚರ್ಸ್ ತುಂಬ ಚೆನ್ನಾಗಿದೆ. ಸೊ ಎಷ್ಟು ಚೆನ್ನಾಗಿದ್ದಾರಲ್ಲ, ಎಷ್ಟು ಮುದ್ದಾಗಿದ್ದಾರಲ್ಲ ಅಂತ ಅನಿಸ್ತು. ಬಟ್ ನಾನು ಲೈಕ್ ಮೆಸೇಜ್ ಮಾಡೋಕ್ಕಾಗಲ್ಲ, I mean ಚೆನ್ನಾಗಿದ್ದಾರಲ್ಲ ಅಂತ ಅನಿಸ್ತು.
ಮಾಡಿ.
ಬೇಡ, ತಪ್ಪು ತಿಳ್ಕೊಂಬಿಡ್ತಾರೆ ಅಂತ ಭಯ ನನಗೆ. ಬಟ್ ತುಂಬ ಚೆನ್ನಾಗಿದ್ರು, ಮುದ್ದಾಗಿದ್ರು, ಕ್ಯೂಟ್. ನಾನು ಇಲ್ಲ ಪ್ರೊಫೈಲಲ್ಲಿ ನೋಡಬೇಕಾದ್ರೆ ಅದು ಬಂತು, ನಾನು ಗೊತ್ತಿಲ್ಲ, ಅದು ಹೊರ್ಟೋಗಿದೆ.
ಚೆಕ್ ಮಾಡದೆ ಬಿಟ್ಬಿಟ್ಟಿರ್ತೀರ ನೀವು.
ಇಲ್ಲ ನೋಡಿದೆ ನಾನು, because ಹೆಂಗಿದ್ರು ನಾನು ಅದನ್ನು ಮತ್ತೆ ಅದನ್ನು ನಾನು ಅವ್ರ ಜೊತೆ ಇಂಟ್ರಾಕ್ಷನ್ ಮಾಡೋಕ್ಕಾಗಲ್ಲ ಅಂತ ನಾನು ನಾನು ಸೇವ್ ಮಾಡ್ಕೊಂಡಿಲ್ಲ ಪ್ರೊಫೈಲ್ನ. ಬಟ್ ನೆಕ್ಸ್ಟ್ ಟೈಮ್ ನಾನು ಆ ಪ್ರೊಫೈಲ್ ನನ್ನ ಕಣ್ಣಿಗೆ ಬಿದ್ದರೆ ಸೇವ್ ಮಾಡ್ಕೋತೀನಿ ಆ ಪ್ರೊಫೈಲ್ನ.
ಹಾ.
ಸಿಕ್ಕಾಪಟ್ಟೆ ಟಾರ್ಚರ್ ಗುರು ಇವರು ಅಂತ ಯಾರಾದ್ರೂ ಅನ್ಸಿದಾರ? ಇರ್ಲಿ ಹೇಳಿ.
ಹೇಳಿ.
I think ನನ್ನ ಬೆಸ್ಟ್ ಫ್ರೆಂಡ್ ಜಯಂತ್ ಅಂತ ಏನೋ ಅನ್ಸುತ್ತೆ. ಸೊ ಅವರು ಅವನು ಸಿಕ್ಕಾಪಟ್ಟೆ ಒಂದೊಂದ್ಸಲ ಅಂತೂ ಬಿಕ್ ಯಾ ಪ್ರಾಮಿಸ್ because
ಪ್ರಾಮಿಸ್?
Promise Pranati.
Okay, Dare ನೀವೇ ಚೂಸ್ ಮಾಡಿ ಯಾರಿಗೆ ಫೋನ್ ಮಾಡ್ತೀರಾ ಅಂತ. ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿ I love you ಅಂತ ಹೇಳಿ. ಅವ್ರ ಆ ಕಡೆಯಿಂದ ಆನ್ಸರ್ ಬರೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ಕಾಲ್ ಕಟ್ ಮಾಡಿ. ನಿಮಗೆ ಸೇಮ್ ಕ್ವಶನ್ ಇರಲ್ಲ, ಫುಲ್ ಇವಾಗಲೇ ಯೋಚನೆ ಮಾಡಬೇಡಿ ಯಾರಿಗೆ ಕಾಲ್ ಮಾಡಿ.
ಅದೇ
ಯಾರು ಅಂತ ಹೇಳಿ.
ನನ್ನ ತಲೆಯಲ್ಲಿ ಅದೇ ಇತ್ತು. ನಾನು
ನಂಗೆ ಗೊತ್ತು, ಅದು ಮಾಡಿದ್ರೆ ನೀವು ಬಿಡ್ತೀರ ನನ್ನ. ನೋಡಿ, ಪ್ರಪೋಸ್ ಮಾಡಿಸ್ಕೊಳ್ಳೋಕು ಇವ್ರಿಗೆ.
Hello boss.
Hello Arun Arun
Sir.
Arun, I I love you Arun.
Love you too sir.
Thank you so much. I love you very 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 much. ಇದು ನಿನ್ನ show Arun.
I love you so much sir.
Arun, ನಿನ್ನ ಶೋನಲ್ಲಿದೆಯಾ? ಶೋನಲ್ಲಿ ಲೈವ್ ನಡೀತಿದೆ ಇದು. ಕಾಲ್ ಮಾಡಿದ್ದೀನಿ, ಇದು ರೆಕಾರ್ಡ್ ಆಗುತ್ತೆ, ನೀನು ನೋಡು, ಲಿಂಕ್ ಕಳಿಸ್ತೀನಿ.
ಹಾಂ ಸರ್. ಹಾಂ ಸರ್.
mirror Kannada mirror Kannada ಚಾನಲ್ದು. And ಇದೇ ಥರ ನಿನ್ನ ಲವ್ ಹೀಗೆ ಇರಲಿ, ನನ್ನ ಮೇಲಿರಲಿ, ಎಲ್ರ ಮೇಲೆ.
Okay boss. ಖಂಡಿತ ನಮ್ಮ ಕೊನೆ ಉಸಿರಿರೋವರೆಗೂ ಇರುತ್ತೆ boss.
Thanks thanks Arun. ಆಯಿತು, ಮಾಡ್ತೀನಿ ವಾಪಸ್. Okay, bye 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 bye.
Thank you, thank you boss, thank you.
ಯಾರದು?
ನನ್ನ close friend.
Very sweet, so sweet of ನೀವು.
Yeah.
ಯಾರಿಗಾದ್ರೂ ಕಾಲ್ ಮಾಡಿ I am very sorry, ನನ್ನ ಇನ್ಮೇಲೆ ಆ ಥರ ಮಾಡಲ್ಲ, ದಯಮಾಡಿ ನನ್ನ ಕ್ಷಮಿಸ್ಬಿಡಿ ಅಂತ ಕೇಳಬೇಕು.
ನನಗೆ ಕಾಲ್ ಮಾಡಿಬಿಡಿ ಆಮೇಲೆ.
Hello.
Hello.
Hello Arpita, I am really very sorry. ಇನ್ಮೇಲಿಂದ ಹಂಗೆ ಮಾಡಲ್ಲ ಆಯ್ತಾ?
ಏ, ಏನ್ ಲೂಸ ನೀನು?
ಇಲ್ಲೇ ಇಲ್ಲಿರೋರಿಗೆ ಇದು ಮೋಸ, ಇದು ಇದು ಮೋಸ ತಾನೆ. ಇಲ್ಲಿರೋ ಇಲ್ಲಿ ಕೋ ಆರ್ಟಿಸ್ಟ್ಗೆ ಮಾಡ್ಬಿಟ್ಟು ಆಚೆ ಓದ್ಲಿ ಫೋನ್ ತಗೊಂಡೀಗ. ಕೋ ಆರ್ಟಿಸ್ಟ್ಗೆ ಮಾಡ್ಬಿಟ್ಟು ಮೋಸ ಇದು. One so one more one more. ಹಾ, ಕನ್ಸಿಡರೇಷನ್ ಇಲ್ಲ ಇದು. ಹಾ
ಬನ್ನಿ ಒಳಗಡೆ ಆಯ್ತು.
ಕಟ್ ಮಾಡಿ, ಕಟ್ ಮಾಡಿ, ಇದು
ಹಾ
ಓಕೆ, ಇನ್ನೊಬ್ರುನಾ?
ಕನ್ಸಿಡರ್ ಮಾಡಲ್ಲ.
ಹಾ ಇಲ್ಲಿ ಇಲ್ದೇ ಇರೋರ್ಗೆ ಫೋನ್ ಮಾಡಿ ಮೇಡಮ್.
ಬೇಗ ಬೇಗ ಮಾಡಿ. ಹಾ, ನಿಮ್ ಸೆಟ್ಟಲ್ಲಿ ಇರಬಾರ್ದವ್ರು.
ಹಾ ಹಾ ಸರಿಯಾಗಿದ್ದೀರಾ?
ಯಾರು ಸಡನ್ ಆಗಿ ಯಾರ number? I call my best friend.
ಮಾಡಿ,
ಹ್ಞೂ It will be nice.
ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ
ಯಾರ ಹತ್ರ ಮಾತಾಡ್ತಿದ್ದಾಳೆ?
ಕಟ್ ಮಾಡ್ತಾರೆ ರೀ, ಬೆಸ್ಟ್ ಫ್ರೆಂಡ್ ಅಲ್ವಾ?
ಮಾತನಾಡುತ್ತಿದ್ದಾರೆ. ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಅವ್ರು ಅವ್ರ ಬೆಸ್ಟ್ ಜೊತೆ ಮಾತಾಡ್ತಿರ್ತಾರೆ.
ಹಲೋ
ಹೇಳು ಬೇಬಿ.
ಬೇಬಿ, ಏನ್ ಮಾಡ್ತಿದ್ದೆ?
ತರುಣ್ ಜೊತೆ ಮಾತಾಡ್ತಿದ್ದೆ.
ಹೌದಾ? I am so sorry, ನಿಂಗೆ ಏನಾದರೂ ಬೇಜಾರು ಮಾಡಿದ್ರೆ ಆಯ್ತಾ?
ಯಾಕೆ?
ಇಲ್ಲ, ಜಸ್ಟ್ ಸಾರಿ ಕೇಳ್ತಾ ಇದ್ದೀನಿ, ಏನಾದ್ರು ನಿಂಗೆ ಬೇಜಾರು ಮಾಡಿದ್ರೆ ಅಂತ.
ಬೇಬಿ, ಏನೇ ಆಯ್ತು?
ಏನಾಗಿಲ್ಲ, thank you. ಏನಿಲ್ಲ, ಒಂದು ಇಂಟರ್ವ್ಯೂನಲ್ಲಿದ್ದೆ, ಸೊ ಹಂಗೆ ಕಾಲ್ ಮಾಡಕ್ಕೆ ಹೇಳಿದ್ರು. I call you. Bye, call ಮಾಡ್ತೇನೆ.
ಏ, ಸರಿ, ಆಮೇಲೆ ಮಾಡು, ಬಾಯ್.
ಹಾಂ, ಬಾಯ್.
ಬಾಯ್.
ಸೋ ಸ್ವೀಟ್, ನಿಮ್ಮಿಬ್ರಿಗೂ ಇರುವಂತಹ friends they so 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 sweet. So Just Pass ಇನ್ನೇನು ರಿಲೀಸ್ಗೆ ರೆಡಿಯಾಗಿ ಕಾಯ್ತಾ ಇದೆ. ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಎಷ್ಟು ಖುಷಿ ಇದೆ ಅದ್ರ ಬಗ್ಗೆ?
ಮೇಡಮ್, ಎಲ್ರಿಗೂ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ, ಯುಗಾದಿ ಈ ಥರ ಹೇಳ್ತಿರ್ತಾರಲ್ವ, ನಮಗೆ ವರ್ಷದ ಮೊದಲನೇ ಹಬ್ಬ Just Pass.
ಇದು ಎಕ್ಸೈಟ್ಮೆಂಟ್ ಅಂತೂ ತುಂಬಾ ಇದೆ. ಯಾಕಂದರೆ ಈ ಎಕ್ಸೈಟ್ಮೆಂಟ್ನ ಜಾಸ್ತಿ ಮಾಡೋರು ಈಗ ನಮಗೆ Darshan ಸರ್ ಸಿಕ್ಕಿದ್ದಾರೆ. <laughs> ನಮ್ಮ ಎಕ್ಸೈಟ್ಮೆಂಟ್ ಆಲ್ರೆಡಿ ನಾವು ಸಿನಿಮಾ ಮಾಡಿರೋದು ಒಂದು ಎಕ್ಸೈಟ್ಮೆಂಟ್ ಇದ್ದರೆ, ಸಿನಿಮಾದಲ್ಲಿ ನಮ್ಮ ಹೀರೋ, ನಮ್ಮ ಸ್ಟಾರು, ನಮ್ಮ ಸೂಪರ್ ಸ್ಟಾರ್, ಚಾಲೆಂಜಿಂಗ್ ಸ್ಟಾರ್ ಅದನ್ನು ನಾವು ಪ್ರಮೋಷನ್ ಮಾಡಿಕೊಟ್ಟಾಗ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗುತ್ತೆ ಆ್ಯಂಡ್ ಹೋಪ್ಸ್ ಜಾಸ್ತಿ ಬರುತ್ತೆ, ಸ್ಟ್ರೆಂತ್, ಶಕ್ತಿ, ಏನೋ ನಂಬಿಕೆ ಜಾಸ್ತಿ ಬರುತ್ತೆ. ಸೊ ನನಗೆ ಇದು ಆ್ಯಕ್ಚುಲಿ ನಮ್ಮ ಇರುವುದೆಲ್ಲ ಬಿಟ್ಟು ನನ್ನ ಮೊದಲನೇ ಸಿನಿಮಾಗೆ ಟ್ರೈಲರ್ ಕೂಡ ಅವರೇ ಲಾಂಚ್ ಮಾಡಿಕೊಟ್ಟಿದ್ರು. ಆಮೇಲೆ ನನಗೆ ಅವ್ರದ್ದು ಒಂದು ಗೋಲ್ಡನ್ ಟಚ್ ಇದೆ, ಒಂದು ಲಕ್ಕಿ ಹ್ಯಾಂಡ್ ನನಗೆ, ಇಂಡಸ್ಟ್ರಿಗೆ ಎಲ್ರಿಗೂ ಒಂದು ಲಕ್ಕಿ ಹ್ಯಾಂಡ್ ನಮ್ಮ Darshan ಸರ್. ಆ್ಯಂಡ್ ಅವರು ಅದನ್ನು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಾಗ ನನಗೆ ಟ್ರೈಲರೆಲ್ಲ ಜಾಸ್ತಿ ಇರಲಿಲ್ಲ ಮ್ಯಾಮ್, ಎಲ್ಲೋ ಅಲ್ಲಿ ಇಲ್ಲೇ ಒಂದು ಕಡೆ ಚೂರು ಚೂರು ಇದ್ದೆ ಅಷ್ಟೇ. ಅಲ್ಲಿ ಅಲ್ಲಿ ಇಲ್ಲಿ ಕಾಣಿಸ್ಕೊಳ್ಳೋರನ್ನ ಯಾರು ನೋಟಿಸ್ ಮಾಡ್ತಾರೆ ಹೇಳಿ? ಅಂದರೆ ಅಲ್ಲಿ ನೋಡಿದಾಗ ಅನ್ಕೋತಾರೆ ಸ್ವಲ್ಪ ಚಿಕ್ಕ ಪಾತ್ರ ಇರ್ಬೋದೇನೋ, ಇವೊಂದು I was hero, ನನಗೆ ಎಲ್ಲೋ ಸಣ್ಣ ಪಾತ್ರ ಇರ್ಬೋದೇನೋ, ಏನು ಬಗ್ಗೆ ಮಾತಾಡಬೇಕಾ ಅಂತ ಇರ್ಬೋದಾಗಿತ್ತು ಅವರು. ಬಟ್ ನನ್ನನ್ನು ಕರೆದು ಸ್ಟೇಜ್ ಮೇಲೆ ನನ್ನ ಹೆಸರು ಮೆನ್ಷನ್ ಮಾಡಿ, ಈ ಥರ ಕನ್ನಡಕ್ಕೊಬ್ಬರು ಹೊಸ ಹೀರೋ ಬಂದಿದ್ದಾರೆ, ನಿಮ್ಮ ಆಶೀರ್ವಾದ ಇರಲಿ ಅಂತ ಎಲ್ಲ ಕರುನಾಡಿನ ಜನತೆ ಕೇಳಿಕೊಂಡು, ಅಂದರೆ ನೋಡಿ ನಾವು ಕೇಳ್ಕೊಳ್ಳೋದಕ್ಕಿಂತ ಮೊದಲು ಅವರೇ ಕೇಳ್ಬಿಡ್ತಾರೆ ಯಾವಾಗಲೂ. ಮ್ಯಾಮ್ ಏನಕ್ಕೆ ಸುಮ್ಮ ಸುಮ್ಮನೆ ಅಷ್ಟು ಹುಚ್ಚರ ಥರ ಫ್ಯಾನ್ಸ್ ಎಲ್ಲ ನಮ್ಮ ಬಾಸ್ಗೆ, ಯಾಕಂದರೆ ಅವರು ಬೆಳೆದ್ಬಿಟ್ಟಿದ್ದಾರೆ, ಸೂಪರ್ ಸ್ಟಾರ್ ಆಗಿದ್ದಾರೆ, ಬೇರೆಯವರು ಬರಬೇಕು ಅನ್ನೋ ಆಸೆ ಇದೆಯಲ್ಲ, ಅದು ಯಾರಲ್ಲಿ ಬರಲ್ಲ. ಈಗ ನನಗೆ ನಾನು ಸ್ಟಾರ್ ಆಗಬೇಕು ಅನ್ನೋದ್ರೆ ಇವ್ರಿಗೆ ಇವ್ರು ಸ್ಟಾರ್ ಆಗಬೇಕು ಅಂತ ಇರುತ್ತೆ, ಅವ್ರಿಗೆ ಎಲ್ಲರೂ ಸ್ಟಾರ್ ಆಗಲಿ, ಎಲ್ಲರೂ ಚೆನ್ನಾಗಿ ಬೆಳೀಲಿ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿ ಸಕ್ಸಸ್ಫುಲ್ ಆಗಲಿ ಅಂತ ಅದೊಂದು ಗುಣ ಇದೆಯಲ್ಲ, ಅದಕ್ಕೆ ಯಜಮಾನ ಸಾರಥಿ ಅಂತ ಹೇಳೋದು, ಜನರು ಪ್ರೀತಿಯಿಂದ D Boss ಅಂತ ಕರೆಯೋದು. Darshan ಸರ್ ಶೂಟ್ ಮಾಡಿದ ಜಾಗದಲ್ಲೇ ನಾವು ಆ ಸಾಂಗ್ನ ಶೂಟ್ ಮಾಡಿದ್ದು. ಕಣ್ಣು ಹೊಡೆಯೋಕೆ ಸಾಂಗ್ ಇದೆಯಲ್ಲ ರಾಬರ್ಟ್ದು, ಅವರು ಅದೇ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ದು. ಆ್ಯಂಡ್ ಕಾಟೇರದಲ್ಲಿ ರೀಸೆಂಟಾಗಿ ಒಂದು ಸಾಂಗ್ ಅಲ್ಲೇ, ಅದನ್ನು ಅಲ್ಲೇ ಶೂಟ್ ಮಾಡಿದ್ದು. ಆ್ಯಂಡ್ ಅದೇ ಜಾಗದಲ್ಲಿ ನಾವು ಹೋಗಿ ಶೂಟ್ ಮಾಡಿದ್ವಿ. ಇದು ಗುಜರಾತ್ ರನ್ ಆಫ್ ಕಚ್ ಅಂತ ಆ ಜಾಗದಲ್ಲಿ ಶೂಟ್ ಮಾಡಿದ್ವಿ. ಆ್ಯಂಡ್ ಅದರ ಎಕ್ಸ್ಪೀರಿಯನ್ಸ್ ಬಗ್ಗೆ <laughs> your most favourite, most memorable experience. Weather ಅಂತೂ ಯಾವತ್ತೂ ಲೈಫಲ್ಲಿ ಮರೆಯಲ್ಲ, ಅಷ್ಟು ಚೆನ್ನಾಗಿದ್ದಂಥ ವೆದರು.
ಅಷ್ಟು ಹಾಟ್ನೆಸ್ ಎಲ್ಲೂ ನೋಡಿರಲ್ಲ, ಅಷ್ಟು ಹಾಟ್ ಆಗಿತ್ತು,
ಹಾಟ್ welcome, ಅದು hottest welcome.
Okay, hmm so full excitement ಇದೆ.
Hottest.
ತುಂಬ ತುಂಬ ಇದೆ, ತುಂಬ ಇದೆ.
ನನಗೆ ಡೆಬ್ಯೂ ಮೂವಿ ಮ್ಯಾಮ್, ಕೇಳ್ಬೇಕಾ ಎಷ್ಟು ಎಕ್ಸೈಟ್ಮೆಂಟ್ ಅಂದ್ರೆ. ನಂಗೆ ಎಕ್ಸೈಟ್ಮೆಂಟ್ಗಿಂತ ಸ್ವಲ್ಪ ಭಯ ಜಾಸ್ತಿ ಮ್ಯಾಮ್. ಅಂದ್ರೆ ಆಬ್ವಿಯಸ್ಲಿ ಅಲ್ವಾ, you are representing ಅಂದ್ರೆ ಡೆಬ್ಯೂನಲ್ಲಿ ತುಂಬ ಭಯ ಇರತ್ತೆ. ಸೊ ನನಗೆ ತುಂಬ ಭಯ ಇದೆ ಆ್ಯಂಡ್ ತುಂಬ ಎಕ್ಸೈಟ್ಮೆಂಟ್. ನನ್ನನ್ನು ನಾನು ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ ಕಾಯ್ತಾ ಇದ್ದೀನಿ, because ನಮ್ಮ ಡೈರೆಕ್ಟರ್ ಇನ್ನೂ ಮೂವಿ ತೋರಿಸಿಲ್ಲ. ನಾನು I think ಡಬ್ಬಿಂಗಲ್ಲಿ ಎಲ್ಲೋ ಒಂದಿಷ್ಟಿಷ್ಟು ನಂದು ಮಾತ್ರ ಅದು ಮಿಕ್ಸಲ್ಲಿ ನೋಡಿರೋದು. ಸೊ ಫುಲ್ ಫ್ಲೆಡ್ಜ್ ಮೂವಿ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ ಲಿಟ್ರಲಿ.
ಓಕೆ, ಬಹಳ ದೊಡ್ಡ ಸಕ್ಸಸ್ ಸಿಗ್ಲಿ. ನೀವು ಹೇಳ್ದಂಗೆ ವರ್ಷದ ಮೊದಲನೇ ಹಬ್ಬ Just Pass. ಸೊ ಅದು ದೊಡ್ಡ ಹಬ್ಬ ಆಗಿ ಸೆಲೆಬ್ರೇಟ್ ಎಲ್ಲರೂ ಮಾಡೋಣ, ಮತ್ತೆ ಅದರ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಸೇರೋಣ.
Hmm
So all the best ಅಂತ ಹೇಳಕ್ ಇಷ್ಟಪಡ್ತೀನಿ.
hmm
Thank you so much ನನ್ನ ಜೊತೆ ಇಷ್ಟೊತ್ತವರೆಗೂ ಮಾತಾಡಿದ್ವಿ.
Thank you so much, thank you.
thank you so much ma'am, ತುಂಬ ಮಜಾ ಮಾಡಿದ್ವಿ ನಾವು. I think ನನಗೆ ಫಸ್ಟ್ ಟೈಮ್ ಈ ಥರ ಫೋನ್ ಥಿಂಗ್ ಆ್ಯಂಡ್ ಆಲ್.
ನನಗೂ ಫಸ್ಟ್ ಟೈಮ್ ಇದು, ನಾನು
ಸೊ ಹೌದಾ?
So truth or dare and everything ತುಂಬ ಚೆನ್ನಾಗಿತ್ತು.
ಇದು ಯಾರು ಮಾಡ್ಸಲಿಲ್ಲ.
Thank you, thank you so much.
Thank you so much. Yeah.